ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. 6 ಗಂಟೆ ಆಯಿತು ಇವಾಗ ಎದ್ದೆ. ಇನ್ನು ಕೈಕಾಲು ಮುಖ ತೊಳ್ಕೊಂಡು ಹಲ್ಲೆಲ್ಲ ಉಜ್ಜಿ ಬೆಳಗಿನ ತಿಂಡಿಗೆ ರೆಡಿ ಮಾಡಿಕೊಳ್ಬೇಕು. ಸ್ವಲ್ಪ ದೋಸೆ ಹಿಟ್ಟಿದೆ, ಅದಕ್ಕೆ ಒಂಚೂರು ಆಲೂಗಡ್ಡೆ ಪಲ್ಯ ಮಾಡಿದರೆ ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ ಫಿನಿಶ್ ಆಗಿಬಿಡುತ್ತೆ. ರಾತ್ರಿ ಚಳಿ ಇತ್ತು, ಒಳ್ಳೆ ನಿದ್ದೆ ಬಂತು. ವೆದರ್ ಬಹಳ ಚೆನ್ನಾಗಿದೆ, ಬೆಂಗಳೂರು ವೆದರ್ ಇವಾಗ ಸೂಪರಾಗಿದೆ. ಇನ್ನು ಕೈಕಾಲು ಮುಖ ತೊಳ್ಕೊಂಡು ಅಡಿಗೆ ಮನೆಗೆ ಹೋಗೋಣ ಅಲ್ವಾ, ಬನ್ನಿ. ಈಗ ಲೈಟೆಲ್ಲ ಆಫ್ ಮಾಡಿ ನೇರ ಅಡಿಗೆ ರೂಮಿಗೆ ಹೋಗೋಣ. 11 ಗಂಟೆಗೆ. ಇವಾಗ ನಾನು ನಾಯಿಗೆ ಅನ್ನ ಇಡಬೇಕು. ನಾನು ಕುಕ್ಕರಲ್ಲಿ ನೆನೆ ಹಾಕಿ ಇಟ್ಟಿರ್ತೀನಿ ರಾತ್ರಿಯೇ. ಇವಾಗ ಅನ್ನ ಇಟ್ಟರೆ ಆಮೇಲೆ 11 ಗಂಟೆಗೆ ಇದು ನಾಯಿ ಕೊಡೋದು. ಇವಾಗ ನಮ್ಮ ತಿಂಡಿಗೆ ರೆಡಿ ಮಾಡೋಣ. ಇವಾಗ ನೋಡಿ, ರುಬ್ಬಿಟ್ಟಿರುವ ದೋಸೆ ಹಿಟ್ಟು ಫ್ರಿಜ್ಜಲ್ಲಿತ್ತು, ಮೊನ್ನೆ ಇಟ್ಟಿರೋದು ಇದು. ಈಗ 2 ಆಲೂಗಡ್ಡೆ ತಗೊಂಡು ಪಲ್ಯ ಮಾಡೋಣ. ಮೊದಲು ಆಲೂಗಡ್ಡೆ ಬೇಯಲಿಕ್ಕೆ ಇಡ್ತೀನಿ ನಾನು, ಸಿಪ್ಪೆ ಎಲ್ಲ ಸುಲಿದು. ಏನೋ ಮಾಡಬೇಕಲ್ವ ತಿಂಡಿ, ಬೆಳಿಗ್ಗೆದ್ದು ತಿಂಡಿ ಮಾಡಿಲ್ಲ ಅಂದರೆ ನಡೆಯಲ್ಲ ಅಲ್ವಾ. ಒಂದೊಂದು ಸಲ 5 ಗಂಟೆಗೆ ಎದ್ದು ಬಿಡ್ತೀನಿ, ಒಂದೊಂದು ಸಲ 7 ಗಂಟೆಗೆ ಎದ್ದು ಬಿಡ್ತೀನಿ, ಒಂದೊಂದು ಸಲ 8 ಗಂಟೆಗೆ ಎದ್ದು ಬಿಡ್ತೀನಿ. ಹಾಗೆ ಭಾನುವಾರ ಮಾತ್ರ 8 ಗಂಟೆಗೆ ಎದ್ದೇಳೋದು. ಅಡುಗೆ ಮನೆಗೆ ನಮಗೆಲ್ಲ ರೆಸ್ಟ್ಗಳಿಲ್ಲ, ನಮ್ಮ ಕೊನೆಯವರೆಗೆ ಇದಕ್ಕೆ ರೆಸ್ಟ್ ಸಿಗೋ ಥರ ಕಾಣ್ತಾ ಇಲ್ಲ.
ಇವಾಗ ಸ್ವಲ್ಪ ಹೂ ಕೊಯ್ಕೊಂಡು ಬರೋಣ. ಒಂಚೂರು ಹೂವಾಗಿದೆ, ಹೂ ಕೊಯ್ಕೊಂಡು ಬರೋಣ. ನೋಡಿ ನಮ್ಮ ನಾಯಿನ ನೋಡಿ, ಓಡಿ ಹೋಯ್ತದು. ಮತ್ತು ಜಾಸ್ತಿ ಹೂವು ಆಗಿಲ್ಲ, ಕಮ್ಮಿನೇ ಆಗಿರೋದು. ನೋಡಿ, ಇದು ಮಂಗಳೂರು ಮಲ್ಲಿಗೆ, ಇಷ್ಟು ಮಲ್ಲಿಗೆ ಸಿಕ್ಕಿದೆ ನೋಡಿ. ನೋಡಿ, ನನ್ನ ನೋಡಿದ ತಕ್ಷಣ ನಾಯಿ ಎದ್ದು ಬರೋದು ನೋಡಿ. ನೋಡಿ, 11 ಗಂಟೆಗೆ ನಾಯಿಗೆ ತಿಂಡಿ ಕೊಡಬೇಕು. ನೋಡಿ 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 ನೋಡಿ. ಮತ್ತೆ ಅಡುಗೆ ರೂಮಿಗೆ ಹೋಗೋಣ ಅಲ್ವಾ, ಕೆಲಸ ಇದೆ ಅಡುಗೆ ರೂಮಿಗೆ. ನಮ್ಮ ಮನೆಯಿಂದ ಎಲ್ಲರೂ ಕೆಲಸಕ್ಕೆ 8:30 9ಕ್ಕೆಲ್ಲ ಹೋಗಿಬಿಡ್ತಾರೆ. ಹಾಗಾಗಿ ಎಲ್ಲ ಒಂದೊಂದೇ ಮಾಡಬೇಕು ಇವಾಗ. ಕುಕ್ಕರಲ್ಲಿ ಆಲೂಗಡ್ಡೆ ಬೇಯ್ತಾ ಇದೆ, ಇಲ್ಲಿ ಈರುಳ್ಳಿ ಕಟ್ ಮಾಡ್ತಾ ಇದ್ದೀನಿ. ಬೇಗ ಬೇಗ ಬ್ರೇಕ್ಫಾಸ್ಟ್ ಮುಗಿಸ್ಬೇಕು. ನೋಡಿ, ಎಲ್ಲ ಕಟ್ ಮಾಡಿದ್ದಾಯಿತು. ಇನ್ನು ಆಲೂಗಡ್ಡೆ ಪಲ್ಯ ಮಾಡೋಣ. ನನಗೆ ಸುಮ್ಮನೆಲ್ಲ ಅಡುಗೆ ಮಾಡಲಿಕ್ಕಾಗಲ್ಲ, ನನಗೇನಾದರೂ ಬಾಯಲ್ಲಿ ಹಾಡು ಹೇಳ್ತಾನೆ ಇರಬೇಕು. ಬಾಳು ಬೆಳಕಾಯಿತು, ಬಾಳು ಬೆಳಕಾಯಿತು, ಪ್ರೇಮದ ಹೂವೇ, ಪ್ರೇಮದ ಹೂವೇ, ಪ್ರೇಮದ. ನೋಡಿ, ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಬೇಗ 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 ಮಾಡೋಣ ಅಲ್ವಾ. ನೋಡಿ, ನನಗೆ ಅಡುಗೆ ಮಾಡೋದು ಬಹಳ ಇಷ್ಟ.
ಇದು ಮೊನ್ನೆ ದೋಸೆ ಹಿಟ್ಟು ಅಂತ ಯಾರಿಗೂ ಗೊತ್ತಿಲ್ಲ ಮನೆಯಲ್ಲಿ, ಫ್ರಿಜ್ಜಲ್ಲಿದ್ದಿದ್ದು ಅಂತಂದರೆ 2 ಡೇಸ್ ಆಗಿರೋದಷ್ಟೇ, ಚೆನ್ನಾಗೇ ಇತ್ತು. ನೋಡಿ ನಮ್ಮ ದೋಸೆ, ನೋಡಿ ನಮ್ಮ ಆಲೂಗಡ್ಡೆ ಪಲ್ಯ. ನೋಡಿ ನಮ್ಮ ಬೆಳಗಿನ ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ರೆಡಿ. ಇನ್ನೊಬ್ಬೊಬ್ಬರೇ ಬರ್ತಾರೆ, ಅವರಿಗೆ ಒಬ್ಬೊಬ್ಬರಿಗೆ ಮಾಡಿಕೊಡೋದು.